ಅನ್ನಪ್ರಸಾದ ವಿತರಣಾ ಸೇವೆಗೂ ಶಿಕ್ಷಣ ದಾನ ಸೇವೆಗೂ ಸೈಯಂದ ಧರ್ಮಸ್ಥಳ ಮಂಜುನಾಥ ಹೊಸಕೋಟೆ ಸೇವಾ ಬಳಗ ಟ್ರಸ್ಟ್ನಿಂದ ನಗರದ ಎಂವಿ ಬಡಾವಣೆ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಸ್ಕೂಲ್ ಬ್ಯಾಗ್ ಮತ್ತು ಪಠ್ಯ ಪರಿಕರ ವಿತರಣೆ. ಯಾವುದೇ ಒಂದು ಸಂಘ ಸಂಸ್ಥೆ ಟ್ರಸ್ಟ್ಗಳಾಗಲಿ ಆರಂಭ ಶೂರತ್ವವನ್ನು ತೋರಿ ಕ್ರಮೇಣವಾಗಿ ಅದು ಟ್ರಸ್ಟ್ ಕೂಡ ಕಾರ್ಯವೈಖರಿಗಳು ಕ್ಷೀಣಿಸುತ್ತಾ ಬರುತ್ತವೆ. ಆದರೆ ಇದಕ್ಕೆ ತದ್ವಿರುದ್ಧವಾಗಿ ಶ್ರೀ ಧರ್ಮಸ್ಥಳ ಮಂಜುನಾಥ ಹೊಸಕೋಟೆ ಸೇವಾ ಬಳಗ ಟ್ರಸ್ಟ್ ಕೇವಲ ಇಬ್ಬರು ವ್ಯಕ್ತಿಗಳಿಂದ ಪ್ರಾರಂಭಗೊಂಡಿದ್ದು, ಇಂದು 400 ಜನ ಸದಸ್ಯರನ್ನು ಹೊಂದಿದ್ದು, 15 ವರ್ಷಗಳಿಂದ ಧರ್ಮಸ್ಥಳದ ಲಕ್ಷದೀಪೋತ್ಸವ ಕಾರ್ಯಕ್ರಮದಲ್ಲಿ ಅನ್ನ ಸಂತರ್ಪಣೆ ಸೇವೆಯನ್ನು ಮಾಡುತ್ತಾ ಬಂದಿದ್ದು, ಕಳೆದ 5 ವರ್ಷಗಳಿಂದ ಹೊಸಕೋಟೆ ತಾಲೂಕಿನ ವಿವಿಧ ಸರ್ಕಾರಿ ಶಾಲೆಗಳಿಗೆ ಪಠ್ಯ ಪರಿಕರ, ಲೇಖನ ಸಾಮಗ್ರಿ ಸೇರಿದಂತೆ ಇತರ ಸಾಮಗ್ರಿಗಳನ್ನು ವಿತರಣೆ ಮಾಡುತ್ತಾ ಬಂದಿದ್ದಾರೆ. ಆ ನಿಟ್ಟಿನಲ್ಲಿ ಇಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಎಂವಿ ಬಡಾವಣೆಯಲ್ಲಿರುವ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಪಾಠಶಾಲೆಯ 100 ವಿದ್ಯಾರ್ಥಿಗಳಿಗೆ ಸ್ಕೂಲ್ ಬ್ಯಾಗ್ ಹಾಗೂ 300 ವಿದ್ಯಾರ್ಥಿಗಳಿಗೆ ಪಠ್ಯ ಪರಿಕರ, ಲೇಖನ ಸಾಮಗ್ರಿಗಳನ್ನು ವಿತರಿಸಿ ಶಿಕ್ಷಣ ಸೇವೆಗೂ ಸೈಯೆಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಶಾಲೆಯ ನಿವೃತ್ತ ಮುಖ್ಯ ಶಿಕ್ಷಕಿಯಾದ ವಿಜಯಾಂಬಿಕೆ ಸೇರಿದಂತೆ ಮುಖ್ಯ ಶಿಕ್ಷಕರಾದ ಲಕ್ಷ್ಮೀರವರು, ಸಹ ಶಿಕ್ಷಕರಾದ ವೆಂಕಟೇಶ್ ಹಾಗೂ ಧರ್ಮಸ್ಥಳ ಮಂಜುನಾಥ ಸೇವಾ ಬಳಗದ ಅಧ್ಯಕ್ಷರಾದ ಮಂಜುನಾಥ್, ಉಪಾಧ್ಯಕ್ಷರಾದ ಆನಂದ್ ಕುಮಾರ್, ಖಜಾಂಚಿಯಾದ ಸೋಮಶೇಖರ್, ಸದಸ್ಯರಾದ ನಟರಾಜ್, ರಾಜಣ್ಣ, ರಾಮಾಂಜಿನಿ, ಮನು, ಮಧು, ವೀರಣ್ಣ ಸೇರಿದಂತೆ ದೈಹಿಕ ಶಿಕ್ಷಕರಾದ ರಾಜಪ್ಪನವರು, ಸಹ ಶಿಕ್ಷಕರಾದ ನಿರ್ಮಲಾ, ಅನಿತಾ, ಕೋನಮ್ಮ, ಶ್ವೇತಾರವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ವಿಜಯಾಂಬಿಕೆರವರು ಮಾತನಾಡಿ ಧರ್ಮಸ್ಥಳ ಮಂಜುನಾಥ ಸೇವಾ ಬಳಗದವರ ಸೇವೆಯನ್ನು ಶ್ಲಾಘನೆ ಮಾಡಿದರು. ಮುಖ್ಯ ಶಿಕ್ಷಕರು ಮಾತನಾಡಿ, ಯಾವುದೇ ಒಂದು ಸಂಘ ಸಂಸ್ಥೆಗಳು, ದಾನಿಗಳು, ಸೇವಾಕರ್ತರು ನೀಡಿದ ವಸ್ತುಗಳನ್ನು ಸದುಪಯೋಗಪಡಿಸಿಕೊಂಡು ನಾವು ಕೂಡ ದೇಶಕ್ಕೆ ಉತ್ತಮ ಆಸ್ತಿಯಾಗಬೇಕು ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಸಂಸ್ಥೆಯ ಸದಸ್ಯರಾದ ನಟರಾಜ್ರವರು, ಅಧ್ಯಕ್ಷರಾದ ಮಂಜುನಾಥ್ರವರು, ಉಪಾಧ್ಯಕ್ಷರಾದ ಆನಂದ್ರವರು ಸೇರಿದಂತೆ ಸದಸ್ಯರುಗಳು ಮಾತನಾಡಿ, ಧರ್ಮಸ್ಥಳ ಮಂಜುನಾಥ ಬಳಗ ದಾನ ಮಾಡುತ್ತಿಲ್ಲ, ಬದಲಾಗಿ ಸೇವೆಯನ್ನು ಮಾಡುತ್ತಿದೆ. ಅನ್ನದಾಸೋಹ ಸೇವೆ ಹಾಗೆ ಶಿಕ್ಷಣ ಸೇವೆ ಎರಡರಲ್ಲೂ ಕೂಡ ತೊಡಗಿಕೊಂಡು ಮುಂದಿನ ದಿನಗಳಲ್ಲಿ ಸದಸ್ಯರ ಸಹಕಾರದಿಂದ ಇನ್ನೂ ಹೆಚ್ಚಿನ ರೀತಿಯ ಸಮಾಜ ಸೇವೆಯನ್ನು ಮಾಡಲು ಸಿದ್ಧರಿದ್ದೇವೆ ಎಂದು ವಿದ್ಯಾರ್ಥಿಗಳಿಗೆ ಕಿವಿ ಮಾತನ್ನು ಸಹ ಹೇಳಿದರು.
ಶ್ರೀ ಧರ್ಮಸ್ಥಳ ಮಂಜುನಾಥ ಹೊಸಕೋಟೆ ಸೇವಾ ಬಳಗ ಅಂತ ಇಟ್ಕೊಂಡಿದ್ದೀರಿ. ಇದು ಕೆಲವ್ರಿಗೆ ಇವಾಗ ಇಲ್ಲಿ ಮಕ್ಕಳಿಗೆ ಮತ್ತು ನಮ್ಮ ಟೀಚರ್ಸ್ಗೆಲ್ಲ ಗೊತ್ತಿರೋದು ಏನಂತಂದ್ರೆ, ಧರ್ಮಸ್ಥಳ ಸಂಘ ಇದೆ, ಸಂಘದ ಕಡೆಯಿಂದ ಇವ್ರು ಬಂದಿದ್ದಾರೆ, ಏನೋ ಮಾಡ್ತಾ ಇದ್ದಾರೆ ಅಂತನೋ ತಿಳ್ಕೊಂಡು ಒಂದು ಸರಿ ಲಕ್ಷ ದೀಪೋತ್ಸವ ಅಂತ ಒಂದು ಕಾರ್ಯಕ್ರಮ ನಡೀತದೆ. ಆ ಕಾರ್ಯಕ್ರಮದಲ್ಲಿ ಕೊನೆಯ ದಿನ ಊಟದ ವ್ಯವಸ್ಥೆ ಧರ್ಮಸ್ಥಳದಲ್ಲಿ ಆವತ್ತು ಒಂದು ದಿನ ಚೌಟ್ರಿಯಲ್ಲಿ ಊಟದ ವ್ಯವಸ್ಥೆ ಇರೋದಿಲ್ಲ. ಅದರ ಬದಲಾಗಿ ಹಿಂಗ್ ಹೊರಗಡೆಯಿಂದ ಬಂದು ಯಾರಾದ್ರೂ ಅಲ್ಲಿ ಊಟದ ವ್ಯವಸ್ಥೆ ಮಾಡ್ಬೋದು. ಆ ತರ ಒಂದು ಸನ್ನಿಧಾನದಲ್ಲಿ ಒಂದು ಪುಣ್ಯಕ್ಷೇತ್ರ, ಇಡೀ ನಮ್ಮ ರಾಜ್ಯದಲ್ಲೇ ಒಂದು ಪುಣ್ಯಕ್ಷೇತ್ರ ಅಂದ್ರೆ ಧರ್ಮಸ್ಥಳ. ಆ ಧರ್ಮಸ್ಥಳ ಕ್ಷೇತ್ರದಲ್ಲಿ ಊಟದ ಅಂದ್ರೆ ನಮ್ ಬೇರೆಯವ್ರಿಗೆ ಊಟ ಕೊಡಲಿಕ್ಕೆ ವ್ಯವಸ್ಥೆಯನ್ನ ಮಾಡ್ಕೊಟ್ಟಿದ್ದಾರೆ. ಆ ಒಂದು ಬಳಗ, ಆ ಒಂದು ಜಾಗದಲ್ಲಿ ನಮ್ಮ ನಮ್ಮ ಸ್ನೇಹಿತರು ಎಲ್ಲಾರು ಸೇರಿ ಹೆಚ್ಚು ಕಮ್ಮಿ ಒಂದು 400 ಜನ ಸದಸ್ಯರಿದ್ದೀರಿ ನಾವು. ಒಂದು 400 ಜನ ಸದಸ್ಯರು ವರ್ಷಕ್ಕೊಂದು ಸರಿ ಪ್ರತಿಯೊಂದನು ಎಲ್ಲಾನು ಪಾತ್ರೆಗಳಿಂದ ಹಿಡಿದು ಪ್ರತಿಯೊಂದು ಎಲ್ಲ ಇಲ್ಲಿಂದನೇ ಹೊಸಕೋಟೆಯಿಂದನೇ ತಗೊಂಡೋಗಿ ಅಲ್ಲಿ 20,000ರಿಂದ 25,000 ಜನಗಳಿಗೆ ನಾವು ಊಟದ ವ್ಯವಸ್ಥೆಯನ್ನ ಮಾಡ್ತೀವಿ. 25,000 ಜನ ಊಟದ ವ್ಯವಸ್ಥೆ ಮಾಡ್ಕೊಂಡು ಇದೇ ರೀತಿ ಹೆಚ್ಚು ಕಮ್ಮಿ 14 ವರ್ಷಗಳಿಂದ ಬರ್ತಾ ಇದೀವಿ ನಾವು. ಈಗ ಒಂದು 5 ವರ್ಷದಿಂದ ಬರೀ ಒಂದು ವರ್ಷಕ್ಕೊಂದ್ಸಲಿ ಹೋಗ್ತೀವಿ, ಅಲ್ಲಿ ಊಟದ ವ್ಯವಸ್ಥೆ ಮಾಡ್ತೀವಿ, ಬರ್ತೀವಿ, ಮತ್ತೆ ನಮ್ಮ ನಮ್ಮ ಕಾರ್ಯಗಳಲ್ಲಿ ಇದ್ದೋಗ್ತೀವಿ. ಮತ್ತೆ ಮುಂದಿನ ವರ್ಷ ಲಕ್ಷ ದೀಪೋತ್ಸವ ಬರೋ ತನಕನೂ ಬೇರೆ ಯಾವ್ದು ಕಾರ್ಯಕ್ರಮ ಮಾಡ್ತಾ ಇದ್ದಿಲ್ಲ. ಮತ್ತೆ ಮಾಡ್ಕೊಂಡಿರೋದು ಬೇಡ, ಯಾಕಂತಂದ್ರೆ ನಾವು ಬೆಳೀತಾ ಬೆಳೀತಾ ಫಸ್ಟ್ ನಾವು 10 ಜನದಿಂದ ಸ್ಟಾರ್ಟ್ ಆದಂತಹ ಮೊದಲಿಗೆ ಬರೀ ಇಬ್ಬರಿಂದ, ನಮ್ಮ ಮಂಜುನಾಥ್ ಮತ್ತೆ ಆನಂದ್ ಅವರಿಂದ ಶುರುವಾದಂತಹ ಈ ಒಂದು ಬಳಗ ಈಗ ಒಂದು 400 ಜನ ಎಮ್ಮರವಾಗಿ ಬೆಳೀತಾ ಇದೆ. ಇದನ್ನ ಅಷ್ಟೇ ಸೀಮಿತ ಮಾಡ್ಕೊಳ್ಳೋದು ಬೇಡ, ಈ ತರ ಏನಾದ್ರೂ ನಮ್ ಕೈಲಾದ ಸಹಾಯ ಮಾಡ್ಕೊಂಡು ಮುಂದೆ ಮುಂದುವರ್ಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಈಗ ಒಂದು 5 ವರ್ಷಗಳಿಂದ ಈ ತರ ಗೌರ್ಮೆಂಟ್ ಶಾಲೆಗಳನ್ನ ಆಯ್ಕೆ ಮಾಡ್ಕೊಂಡು ಎಷ್ಟು ಕೈಲಾದ್ರಷ್ಟು ಬುಕ್ಸು ಮತ್ತೆ ಬ್ಯಾಗುಗಳನ್ನ ಕೊಡಲಿಕ್ಕೆ ಶುರು ಮಾಡ್ಕೊಂಡು ಈಗ 5 ವರ್ಷಗಳಿಂದ ಕೊಟ್ಕೊಂಡ್ ಬರ್ತಾ ಇದ್ದೀವಿ. ಈ ವರ್ಷ ಸುತ್ತ ಈ ಕಡೆ ಅಂದ್ರೆ ಹೊಸಕೋಟೆ ಸರೌಂಡಿಂಗ್, ಹೊಸಕೋಟೆ ಸೆಂಟ್ರು, ಹೊಸಕೋಟೆ ಸುತ್ತನು ಯಶವಂತಪುರ, ಯಶವಂತಪುರ ಇಂದ ಸೋಲೂರು, ಸೋಲೂರು ಇಂದ ಫ್ಯಾಕ್ಟ್ರಿ ಗೇಟು, ಫ್ಯಾಕ್ಟ್ರಿ ಗೇಟ್ ಕಡೆಯಿಂದ ಸಾಧುಕ್ನಹಳ್ಳಿ, ಯನಗುಂಟೆ, ಮತ್ತೆ ದೇವನಾಯಕನಹಳ್ಳಿ, ಮತ್ತೆ ಈಗ ಕೋಡಹಳ್ಳಿ, ಬೆಳತೂರು, ಮತ್ತೆ ಶೀಗಳ್ಳಿ, ಈ ತರ ಈಗ ಹಲವಾರಿನ ಊರುಗಳು, ಸೂಲುಬೆಲ್ಲಿ ಎಲ್ಲಾ ಊರುಗಳಲ್ಲೂ ಬುಕ್ಸು ಮತ್ತೆ ಬ್ಯಾಗ್ಸ್ ಕೊಟ್ಕೊಂಡು ಮಧ್ಯ ಕೇಂದ್ರ ಹೊಸಕೋಟೆ ಟೌನ್ ನಲ್ಲಿ ಯಾವ್ದು ಕಾರ್ಯಕ್ರಮ ಮಾಡಲಿಲ್ಲ. ಈ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ರಾಜಣ್ಣ ಮಾಸ್ಟರ್ನ ಕೇಳಿದಾಗ ಆಯ್ತು ಮಾಡೋಣ, ಎಷ್ಟು ಜನ ಇದ್ದಾರೆ ಸ್ಟ್ರೆಂತ್ ಎಲ್ಲ ತಿಳ್ಕೊಂಡು ಅದಕ್ಕೆ ಅದನ್ನ ನೋಡ್ಕೊಂಡು ಆಯ್ಕೆ ಮಾಡ್ಕೊಂಡು ನಮ್ಮ ಈ ಶಾಲೆಯನ್ನು ಆಯ್ಕೆ ಮಾಡಿಕೊಂಡು ಬಂದು ಈ ದಿನ ಕಾರ್ಯಕ್ರಮದಲ್ಲಿ ನಮ್ಮ ಮಕ್ಕಳಿಗೆ ಬುಕ್ಸು ಮತ್ತೆ ಬ್ಯಾಗ್ ಅನ್ನ ಕೊಡ್ಲಿಕ್ಕೆ ನಾವು ಈ ಒಂದು ಶಾಲೆಯನ್ನು ಆಯ್ಕೆ ಮಾಡಿಕೊಂಡು ಬಂದು ಈ ಕಾರ್ಯಕ್ರಮವನ್ನ ಇದ್ ಮಾಡ್ತಾ ಇದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಒಳ್ಳೆ ಸಹಕಾರದಿಂದ ಶಿಸ್ತಿನಿಂದ ಕೂತ್ಕೊಂಡು ಕೇಳ್ಕೊಂತ ಇದ್ದೀರಾ. ಅದೇ ರೀತಿ ನಾವು ಬುಕ್ಸು ಮತ್ತೆ ಬ್ಯಾಗ್ನ ಏನಕ್ಕೆ ಕೊಡ್ತಾ ಇದ್ದೀರಿ ಅಂತಂತಂದ್ರೆ, ಬೇರೆ ನಾವು ಏನೇ ಒಂದು ಕೊಟ್ರು ಅದನ್ನ ನೀವು ಕಳ್ಕೊಳ್ಬೋದು ಅಥವಾ ಕಳ್ದೋಗ್ಬೋದು, ಅದು ಮತ್ತೆ ನಿಮ್ ನೆನಪಲ್ಲಿ ಉಳ್ದೇ ಇರ್ಬೋದು. ಬ್ಯಾಗು ಮತ್ತೆ ಬುಕ್ಸು ಅದು ಓದಿರೋದು ನೀವು ಯಾರು ಕಳ್ಕೊಳಕ್ಕಾಗಲ್ಲ, ಮತ್ತೆ ಅದು ನಿಮ್ಮಲ್ಲೇ ಇರುವಂತಹ ಪವರ್ ಏನದು ನಾಲೆಡ್ಜ್ ಯಾರಾದ್ರೂ ನಿಮ್ಮ ಹತ್ರ ಕಸಕ್ಕಾಗುತ್ತಾ? ಹಾಗಾಗಿ ಅದನ್ನ ಕೊಡ್ಲಿ ಅಂತಾನೆ ಇದನ್ನ ಕೊಡ್ತಾ ಇದೀವಿ. ಇದ್ರಲ್ಲಿ ಕೊಡೋದ್ರಲ್ಲೂ ಒಂದು ಥಾಟ್ ಇದೆ ನಮ್ದು. ಏನಂತಂತಂದ್ರೆ ಇವ್ರಿಗೆ ಗೊತ್ತಿದೆಯಲ್ಲ, ಇದು ಇವ್ರು ಗೊತ್ತಿದ್ಯಾ ಯಾರು ಅಂತ?
ದೊಡ್ಡ ಹುಡುಗರು ಹೇಳ್ರು, ಧರ್ಮಸ್ಥಳಕ್ಕೆ ಹೋಗಿದ್ವಿ ಎಲ್ರು ಅಂದ್ರೆ.
ಧರ್ಮಸ್ಥಳ ಕ್ಷೇತ್ರದ ಧರ್ಮಾಧಿಕಾರಿಗಳು, ಶ್ರೀ ಧರ್ಮಸ್ಥಳ ಕ್ಷೇತ್ರದ ಧರ್ಮಾಧಿಕಾರಿಗಳು ವೀರೇಂದ್ರ ಹೆಗ್ಡೆಯವರು. ಇವರು ನಮ್ಮ ತರನೇ ಮನುಷ್ಯರು, ಆದ್ರೆ ಇವರು ಮಾಡುವಂತಹ ಒಳ್ಳೆ ಕಾರ್ಯಗಳು ಮತ್ತೆ ಅವರು ನಡ್ಕೊಳ್ಳುವಂತ ರೀತಿ ಮಾಡುವಂತ ಕೆಲಸ ಕಾರ್ಯಗಳಿಂದ ವಿಶ್ವ ವಿಖ್ಯಾತಿ ಸಹ ಆಗಿದ್ದಾರೆ. ಧರ್ಮಸ್ಥಳ ಇಡೀ ದೇಶದಲ್ಲೇ ಅತ್ಯುನ್ನತ ಶಿಸ್ತಿನಿಂದ ಇರುವಂತಹ, ಸ್ವಚ್ಛತೆಯಿಂದ ಇರುವಂತಹ ಒಂದು ಧರ್ಮಪೀಠ ಅಂತ ಯಶಸ್ವಿಯಾಗಿದೆ. ನಿಮಗೆಲ್ಲ ಹೇಳಿ ಪರವಾಗಿಲ್ಲ, ಹೇಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅನ್ನೋ ಒಂದು ಥಾಟನ್ನ ಹೇಳಿದ್ರೆ, ಆ ಒಂದು ಇಂಟೆನ್ಷನ್ ಇಟ್ಕೊಂಡು ನಾವು ಸಹ ನಮ್ ಕೈಲಾಗದನ್ನ ಎಷ್ಟಾದ್ರೆ ಸಾಧ್ಯವಾದ್ರೆ ಅಷ್ಟನ್ನ ನಿಲ್ಲಿಸ್ತೇನೆ ಪ್ರಯತ್ನ ಪಟ್ಕೊಂಡು ಹೋಗ್ತಾ ಇರೋಣ. ಇದರಿಂದ ನೀವು ಬರ್ದು ಓದಿ ಏನು ಮಾಡ್ಕೊಂತೀರಾ ಅದು ನಮ್ ನೆಕ್ಸ್ಟ್ ಮುಂದಿನ, ಈಗ ನಾವಿಲ್ಲಿರೋರು ಎಲ್ಲಾರು ನಿಮ್ ತರನೇ ಇದೇ ಗೌರ್ಮೆಂಟ್ ಶಾಲೆಯಲ್ಲೇ ಓದಿ ಬಂದಂತವ್ರು. ಗೌರ್ಮೆಂಟ್ ಶಾಲೆಯಲ್ಲೇ ಓದಿ ಬಂದಿರೋದ್ರಿಂದ ಏನೇ ಒಂದು ಮಾಡ್ಬೇಕಾದ್ರೂ ಒಂದು ಏನ್ ಹೇಳ್ತೀರಿ, ಕಾನ್ಫಿಡೆಂಟ್ ಜಾಸ್ತಿ ಇರುತ್ತೆ. ಗೌರ್ಮೆಂಟ್ ಶಾಲೆಯಲ್ಲಿ ಓದೋರ್ಗೆ ಕಾನ್ಫಿಡೆಂಟ್ ಜಾಸ್ತಿ ಇರುತ್ತೆ ಅಂತ ನನ್ನ ನಂಬಿಕೆ. ಮುಂದಿನ ಒಂದು ದಿನಗಳಲ್ಲಿ ಇಷ್ಟು ಜನದಲ್ಲಿ ಯಾರಾದ್ರೂ ಒಂದು ಇಬ್ಬರಾದ್ರೂ ಈ ತರ ನಾವು ಓದ್ಬೇಕಾದ್ರೆ ಈ ತರ ಧರ್ಮಸ್ಥಳ ಸೇವಾ ಸಂಘದವ್ರು ಬರ್ತಾ ಇದ್ರು, ಈ ತರ ಸಹಾಯ ಮಾಡ್ತಾ ಇದ್ರು, ನಾವು ಸಹ ನೀವು ಉತ್ತೇಜನ ಮಾಡ್ತೀರಲ್ಲ, ಮುಂದೆ ಬರ್ತೀರಲ್ಲ, ನಾವು ಮಾಡ್ತಾ ಇರೋದಕ್ಕೆ ಅದೇ ಸಾರ್ಥಕ ಅಂತ ಹೇಳ್ತಾ ನಾನು ಈ ಒಂದೆರಡನ್ನ ಮಾತು.
ಕಾಣಿಕೆಯನ್ನ ಅತ್ಯಂತ ಪ್ರೀತಿಯಿಂದ ಕೊಡ್ಲಿಕ್ಕಾಗಿ ಇಲ್ಲೇನು ಆಗಮಿಸಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ನಮ್ಮ ಶಾಲಾ ಶಿಕ್ಷಕ ವೃಂದದ ಪರವಾಗಿ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಮೊದಲನೇದಾಗಿ ಅವರ ಒಂದು ಸೇವಾ ಸಂಸ್ಥೆಯ ಕಾರ್ಯವ್ಯಾಪ್ತಿ ಏನು ಅನ್ನೋದನ್ನ ವಿವರಿಸಿ ಹೇಳಿದ್ರು. ತಾವು ಏನೆಲ್ಲ ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದೀವಿ, ಆ ಒಂದು ಕಾರ್ಯದಲ್ಲಿ ಮತ್ತೆ ಏನ್ ಬದಲಾವಣೆ ಮಾಡಿಕೊಂಡು ಈಗ ಕಾರ್ಯಕ್ರಮದ ರೂಪುರೇಷೆಗಳನ್ನ ಹಮ್ಮಿಕೊಂಡಿದ್ದೀವಿ ಅಂತೆಲ್ಲಾನು ವಿವರಿಸಿದ್ರು ಅವರು. ಅವ್ರು ಮಾಡ್ತಾ ಇರ್ತಕ್ಕಂಥ ಮೊದಲಿನ ಕಾರ್ಯಕ್ಕೂ ಈಗಿನ ಕಾರ್ಯಕ್ಕೂ ಅದೊಂದು ವಿಭಿನ್ನವಾಗಿದೆ. ಅನ್ನದಾನ ಮಹಾದಾನ ಅಂತ ಹೇಳ್ತಾರೆ, ಹಾಗೇನೆ ವಿದ್ಯಾದಾನ ಎಲ್ಲಾ ದಾನಕ್ಕಿಂತಲೂ ಶ್ರೇಷ್ಠವಾದ ದಾನ ಅಂತಕ್ಕಂಥದ್ದನ್ನು ಹೇಳ್ತಾರೆ. ದಾನಗಳು ಆಯಾ ಸಂದರ್ಭಕ್ಕೆ ಅನುಗುಣವಾಗಿ ತಮ್ಮ ಶ್ರೇಷ್ಠತೆಯನ್ನು ಪಡ್ಕೊಳ್ತಾ ಹೋಗುತ್ತವೆ. ಇಂಥ ಒಂದು ತುಂಬಾ ಶ್ರೇಷ್ಠವಾದ ಕಾರ್ಯವನ್ನ ಹಮ್ಮಿಕೊಂಡು, ಯಾಕೆ ಅಂದ್ರೆ ದಾನ ಮಾಡ್ತಕ್ಕಂಥ ಮನಸ್ಸು ಎಲ್ರಿಗೂ ಬರಲ್ಲ, ಭಗವಂತ ಎಲ್ಲರಿಗೂ ಸಂಪತ್ತನ್ನ ಕೊಡ್ತಾನೆ. ಅದನ್ನ ಇನ್ನೊಬ್ಬರಿಗೆ ಹಂಚ್ಕೊಂಡು ತಿನ್ಬೇಕು, ಇನ್ನೊಬ್ಬರಿಗೆ ಒಳ್ಳೇದಾಗೋದನ್ನ ಮಾಡ್ಬೇಕು, ನಮ್ ಕೈಲಾದ ಏನಾದ್ರು ಒಂದು ಚೂರು ಸಹಾಯ ಮಾಡ್ಬೇಕು ಅಂತಕ್ಕಂಥ ಮನಸ್ಸು ಎಲ್ಲರಿಗೂ ಬರಲ್ಲ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಇವರೆಲ್ಲರಿಗೂ ಕೂಡ ದಯಪಾಲಿಸಿದ್ದಾನೆ. ಹಾಗಾಗಿ ಇಷ್ಟೊಂದು ಜನ ಒಗ್ಗಟ್ಟ ಅಂತ ಹೇಳ್ತೀವಿ, ಒಂದು ಮಾತಿದೆ, ಏನೋ ಒಂದು ಕೆಲಸ ಶುರು ಮಾಡ್ತೀವಿ, ಒಂದ್ 4 ದಿವಸ ಮಾಡ್ತೀವಿ, ಆಮೇಲೆ ಅಲ್ಲೆಲ್ಲ ಏನೋ ಒಂದು ವೈಮನಸ್ಯ ಬರುತ್ತೆ, ಭಿನ್ನಾಭಿಪ್ರಾಯ ಬರುತ್ತೆ.
ಒಂದು ವಿಚಾರ ಭೇದ ಬರುತ್ತೆ. ಹಾಗಾಗಿ ಅದು ತಾನೇ ತಾನಾಗಿ ನಮಗೆ ಗೊತ್ತಿಲ್ಲದಿರ್ತಕ್ಕಂಥ ಆ ಒಂದು ಸಂಘಟನೆ ಕ್ಷೀಣವಾಗ್ತಾ ಹೋಗುತ್ತೆ. ಹಂಗಾಗಿಲ್ಲ, ಇವರೆಲ್ಲರೂ ಕೂಡ ಇಲ್ಲಿರ್ತಕ್ಕಂಥ ಸೇವಾಕರ್ತರೇನಿದ್ದಾರೆ ಅವರೆಲ್ಲರೂ ಕೂಡ ಸಮಾನ ಮನಸ್ಕರು. ಹಂಗಾಗಿ ತಮ್ಮ ಸೇವಾ ವ್ಯಾಪ್ತಿಯನ್ನ ತುಂಬಾ ಅಚ್ಚುಕಟ್ಟಾಗಿ ಉನ್ನತವಾಗಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಆ ಭಗವಂತ ಶಿವ ಎಲ್ಲ ರೀತಿಯಿಂದಲೂ ಒಳ್ಳೇದ್ ಮಾಡ್ಲಿ, ಅವ್ರಿಗೆ ಆ ಒಂದು ಸೇವಾ ಭಾವನೆ ಇನ್ನಷ್ಟು ಊರ್ಜಿತವಾಗ್ಲಿ, ಅದರಿಂದ ಇನ್ನಷ್ಟು ಮಕ್ಕಳಿಗೆ ಅಥವಾ ಯಾರಿಗೆ ನೆರವು ಬೇಕಿದೆಯೋ ಅವರಿಗೆ ಅವರಿಂದ ಸಹಾಯ ಆಗ್ಲಿ ಅಂತ ಕೇಳ್ಕೊಳ್ತಾ, ನಮ್ಮ ಶಾಲೆಯಲ್ಲಿ ಇವತ್ತು ಈ ನೋಟ್ ಬುಕ್ಸ್ ನೋಡಿ ಎಷ್ಟು ಚೆನ್ನಾಗಿದೆ, ಆಗ್ಲೇ ಬಹಳ ಚೆನ್ನಾಗಿದೆ ಬುಕ್ಸ್ ನೋಡಿ, ಹೊರಗಡೆ ಎಲ್ಲ ಎಷ್ಟು ಚೆನ್ನಾಗಿದೆ ರ್ಯಾಪರು, ಮತ್ತೆ ಬ್ಲೂ ಕಲರು, ನೀಲಿ ಕಲರ್, ಆಕಾಶದ ಬಣ್ಣ. ಆಕಾಶ ಅಂದ್ರೆ ಅನಂತತೆ, ಅದು ಅನಂತತೆ ಸ್ವರೂಪ ನೀಲಿ ಬಣ್ಣ ಅನ್ನೋದು. ಒಳ್ಳೆ ಬಣ್ಣ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಒಳ್ಳೆ ಎರಡು ಮಾನವ ಶ್ರೇಷ್ಠರನ್ನ ಈ ಪುಸ್ತಕಗಳಲ್ಲಿ ಹಾಕಿದ್ದಾರೆ. ಇಲ್ಲಿ ವೀರೇಂದ್ರ ಹೆಗಡೆಯವರು, ಈ ಕಡೆ ವಿವೇಕಾನಂದರು, ಇವರಿಬ್ಬರು ಕೂಡ ಮಾನವ ಕುಲಕ್ಕೆ ಅತ್ಯಂತ ಶ್ರೇಷ್ಠವಾದ ವ್ಯಕ್ತಿಗಳು. ವಿವೇಕಾನಂದರು ಈಗ ನಮ್ಮ ಜೊತೆ ಇಲ್ಲದೆ ಇರ್ಬೋದು ಭೌತಿಕವಾಗಿ, ಈ ಸ್ವಾಮೀಜಿಯವ್ರನ್ನಂತೂ ನಾವು ಈಗಲೂ ಕಂಡಿದೀವಿ, ಈಗಲೂ ಇದ್ದಾರೆ. ಇಂಥ ಮಾನವ ಶ್ರೇಷ್ಠ ಭಾವಚಿತ್ರಗಳನ್ನ ಈ ನೋಟ್ಬುಕ್ಸ್ ಅಲ್ಲಿ ಹಾಕಿರೋದು ಅವರ ಒಂದು ಸೇವಾ ಶ್ರೇಷ್ಠತೆಗೆ ಸಂಕೇತ ಅದು. ಹಾಗಾಗಿ ನಿಮಗೆ ಏನು ಉಚಿತವಾಗಿ ಈ ಕೇಳಿಸ್ಕೊಳ್ಳಿ ನೋಟ್ ಬುಕ್ಸ್ ಅನ್ನ ಬ್ಯಾಗ್ ಅನ್ನ ಕೊಡ್ತಾ ಇದ್ದಾರೆ, ಅದನ್ನ ತುಂಬಾ ಚೆನ್ನಾಗಿ ಬಳಸ್ಕೋಬೇಕು ನೀವು, ಹೀಗೆ ಪೂರಕವಾಗಿ ಬಳಸ್ಕೊಳ್ಳಿ. ಹಾಗೆ ಬಳಸ್ಕೊಂಡ್ರೆ ಅವರು ಏನು ದುಡಿಮೆಯಿಂದ ದುಡ್ಡನ್ನ ಕ್ರೋಢೀಕರಿಸಿ ಈ ವಸ್ತುಗಳನ್ನ ಇಲ್ಲಿ ತಂದಿಟ್ಟಿದ್ದಾರೆ, ಅದು ಸಾರ್ಥಕವಾಗುತ್ತೆ.
2011ರಲ್ಲಿ ನಾವು ಈ ಸಂಸ್ಥೆನ ಸ್ಟಾರ್ಟ್ ಮಾಡ್ಬೇಕಾದ್ರೆ ನಾವೊಂದು 15ರಿಂದ 20 ಜನ ಸ್ನೇಹಿತರು ಒಂದು ಚೀಟಿ ಮಾಡ್ಬೇಕಾದ್ರೂ ಇದೇ ಜಾಗದಲ್ಲೇ ಇದೇ ಸ್ಥಳದಲ್ಲೇ ನಾವು ಪ್ರಾರಂಭ ಮಾಡಿದ್ದು. ಈ ಶಾಲೆ ಎದುರುಗಡೆನೆ ಇಲ್ಲೇ ಪ್ರಾರಂಭ ಮಾಡಿ ನಾವು ಇಲ್ಲಿವರೆಗೂ ಇದನ್ನ ಬೆಳೆಸ್ಕೊಂಡ್ ಬರ್ತಾ ಇದೀವಿ. ಇದೇ ರೋಡಲ್ಲೇ ನಮ್ದು ಬಿಸ್ನೆಸ್ ಅಂಗಡಿ ಇತ್ತು, ಮಾಡ್ಕೊಂಡಿರ್ತಾ ಇದ್ವಿ. ಅದಕ್ಕೋಸ್ಕರ ನಮ್ ಶಾಲೆ ಈಗಿದ್ದು ನಮ್ಮ ಹೊಸಕೋಟೆಯಲ್ಲಿ ಅಂದ್ರೆ ನಮ್ದೇ ಶಾಲೆ ಅನ್ನೋ ರೀತಿ ಇದೆ ನಮ್ಗೆ. ಮಕ್ಕಳು ಅಂತೇಳಿ ನಾವು ಅದನ್ನ ಮಾತಾಡೋದು ಬೇಡ, ಪ್ರೀತಿಯಿಂದ ಪ್ರೀತಿಯಾಗಿ ಪ್ರೀತಿ ಉಪಯೋಗಿಸ್ಕೊಂತ ಬಳಸ್ಕೊಳ್ಳೋಣ. ನಾಳೆ ದಿವಸ ಯಾರಾದ್ರೂ ಯಾವ್ದಾದ್ರು ಒಂದು ಸೇವೆ ಅಥವಾ ಎಲ್ಲಾದ್ರೂ ಒಂದ್ ಕಡೆ ಧೈರ್ಯವಾಗಿ ನಿಂತ್ಕೋಬೇಕಾದ್ರೆ ಅವರು ಸರ್ಕಾರಿ ಶಾಲೆಯಲ್ಲಿ ಓದಿದ್ರೆ ಮಾತ್ರ. ನಾವು ತುಂಬಾ ಯಾವ್ದೋ ಒಂದ್ ಶಾಲೆಯಲ್ಲಿ ಓದಿ ಎಲ್ಲೋ ಒಂದ್ ಕಡೆ ಹೋದಾಗ ಅವ್ರು ಏನ್ ಮಾಡ್ತಾರೆ, ಬರೀ ಆಚೆ ಕಡೆ ಮಾತ್ರ ಗಮನಿಸ್ತಾರೆ. ಒಂದ್ ಹಳ್ಳಿ ನಾವು ಒಂದು ಹಿಂದೆ ಬಂದಿರ್ತಕ್ಕಂಥ ನಾವು ಬೆಳೆದಿರೋ ರೀತಿನ ಯಾರು ಗಮನಿಸೋದಿಲ್ಲ. ಈ ವಿಜಯಮ್ಮ ಮೇಡಮ್ ಅವ್ರು ಹೇಳಿದ್ರು, ಈ ಶಾಲೆ ಓಪನ್ ಆಗ್ಬೇಕಾದ್ರೆ ಯಾವ ರೀತಿ ಓಪನ್ ಆಯ್ತು, ಯಾವ ರೀತಿ ದಾನಿಗಳು ಸಿಕ್ಕಿದ್ರು ಅಂತ. ಆ ರೀತಿ ದಾನಿಗಳಾಗ್ಬೇಕಾದ್ರೆ ನಿಮ್ಮಂತವ್ರಿಂದಾನೇ ಸಾಧ್ಯ. ಅದಕ್ಕೋಸ್ಕರ ನೀವು ಮುಂದೆ ಏನ್ ಈಗ ಎಜುಕೇಶನ್ ಮಾಡ್ತಿದ್ದೀರಾ, ನಿಮ್ಮ ಸೌಕರ್ಯ ಯಾವ ರೀತಿ ಇರುತ್ತೆ, ಮುಂದೆ ಒಳ್ಳೆ ಎಜುಕೇಶನ್ ಮಾಡಿ ಆದಷ್ಟು ಒಂದ್ ಕಡೆ ದಾನ ಅಂತ ಇದಿಲ್ಲ. ಈಗ ನಾವಿಲ್ಲಿ ಏನ್ ಮಾಡ್ತಾ ಇದೀವಿ, ದಾನ ಅಲ್ಲ, ಸೇವೆ. ನಾವೊಂದ್ ಸೇವೆ ಸಮಿತಿಯನ್ನ ಮಾಡ್ಕೊಂಡಿರೋದು. ನಾವೇನ್ ಮಾಡ್ತಾ ಇದೀರೋ ಅದು ಪೂರ್ತಿ ಸೇವೆ ಮಾಡ್ತಾ ಇದೀವಿ. ಆ ಸೇವೆನ ಮುಂದುವರ್ಸ್ಕೊಂಡು ಹೋಗೋಣ. ದಯವಿಟ್ಟು ಎಲ್ಲಾರು ಇದನ್ನ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಮಂಜುನಾಥ್.
ಇಷ್ಟೇ, ನೀವೇನು ನಾಳೆ ಒಬ್ಬ ಮಹಾನ್ ವ್ಯಕ್ತಿಗಳಾಗ್ಬೇಕು, ಅರ್ಥ ಆಯ್ತಾ? ಈಗ ನಿಮ್ಗೆ ಏನ್ ಕಷ್ಟ ಆಗ್ತಾ ಇದೆ, ನಿಮ್ಮ ಅಪ್ಪ ನಿಮ್ಮಮ್ಮ ಹತ್ರ ಏನಿಲ್ಲ, ಅದನ್ನ ನೀವು ತಗೊಳ್ಳೋರಾಗ್ಬೇಕು. ಆಗ್ತೀರಾ? ಯಾವ ತರ ಆಗ್ಬೋದು? ಯಾವ ತರ ಆಗ್ಬೋದು? ಯಾವ ತರ ಆಗ್ತದೆ? ಯಾವ ತರ ಆಗುತ್ತೆ? ಎಸ್ ಸರ್ ಹೇಳೋದು ಸರಿಯಲ್ಲ. ಎಸ್ ಅಂದ್ರೆ ಅದು ಮಾಡ್ಬೇಕು. ಇನ್ನ 15 ವರ್ಷ, ಇನ್ನು 15 ವರ್ಷ ಆದ್ಮೇಲೆ ನಿಮ್ಮಲ್ಲಿ ಯಾರೋ ಒಬ್ರು ಒಂದ್ ಸ್ಥಾನದಲ್ಲಿ ಇದ್ರೆ ಅದೇ ನಾವೀಗ ಕೊಡ್ತಾ ಇರೋ ನಿಮ್ಗೆ ಬಳುವಳಿಗೆ ಸಾಕ್ಷಿ ಆಗುತ್ತೆ. ಯಾವ್ದೋ ಒಂದ್ ಸ್ಥಾನದಲ್ಲಿ ಇರ್ಬೇಕು, ಏನೋ ಒಂದ್ ಒಳ್ಳೆ ಕೆಲಸ ಮಾಡ್ಬೇಕು. ಆ ತರ ಆಗ್ಬೇಕಂದ್ರೆ ನೀವೇನ್ ಮಾಡ್ಬೇಕು? ಇಲ್ಲಿ ಕೇಳಿ ಎಲ್ಲಾರು, ಅಲ್ಲಿ ಕೊಡ್ತೀವಿ, ಚಾಕ್ಲೇಟು ಕೊಡ್ತೀವಿ, ಬ್ಯಾಗು ಕೊಡ್ತೀವಿ, ಬುಕ್. ನೆಕ್ಸ್ಟ್ ನೀವು ಈಗ ನಿಮ್ ತಂದೆ ತಾಯಿ ಹೆಂಗ್ ಹೆಂಗಿದ್ದಾರೋ ಏನೇನ್ ಪರಿಸ್ಥಿತಿ ಎಲ್ಲಾರ್ಗೂ ಗೊತ್ತು. ಕೂಲಿ ಮಾಡೋರು ಇದಾರೆ, ಕೆಲಸ ಮಾಡೋರು ಇದಾರೆ, ಆಯ್ತಾ, ಬಿಸ್ನೆಸ್ ಮಾಡೋರು ಇದಾರೆ, ಎಲ್ಲಾರು ಇದಾರೆ. ಸೊ ಅವ್ರಿಗಿಂತ ನೀವು ನೆಕ್ಸ್ಟ್ ಲೆವೆಲ್ ಹೋಗ್ಬೇಕಾ ಬೇಡವಾ? ಒಳ್ಳೆ ಸ್ಥಾನದಲ್ಲಿ ಇರ್ಬೇಕಾ ಬೇಡವಾ? ಸೈಕಲ್ ತಗೊಳ್ಳೋರು, ಬೈಕ್ ತಗೊಳ್ಳೋರು, ಕಾರ್ ತಗೋಬೇಕಾ ಬೇಡವಾ? ಈ ತರ ಯಾರಾದ್ರೂ ನಿಮ್ ಮಕ್ಕಳಿಗೆ, ಬಡ ವಿದ್ಯಾರ್ಥಿಗಳಿಗೆ ದಾನ ಮಾಡ್ಬೇಕಾ ಬೇಡವಾ? ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು? ಫಸ್ಟ್ ನಮ್ಮ ಗುರು ಹಿರಿಯರ್ ಏನಿರ್ತಾರೋ, ಗುರುಗಳು ಏನ್ ಹೇಳ್ತಾರೋ ಆ ಹೇಳ್ಕೊಟ್ರ ಪಾಠನ ಕರೆಕ್ಟ್ ಆಗಿ ಕಲ್ತ್ಕೊಂಡು, ನೀವು ಏನ್ ಒಂದನೇ ಕ್ಲಾಸ್ ಇಂದ ಇದ್ದೀರಾ, ನೀವು ಒಂದನೇ ತರಗತಿಯಿಂದ ಆಯ್ತಾ ಸೆಕೆಂಡ್ PUC 12ನೇ ಕ್ಲಾಸ್ ವರೆಗೂ ನೀವು ಗುರುಗಳಿಗೆ ನೆಕ್ಸ್ಟ್ ಲೆವೆಲ್ ಅಲ್ಲಿ ನೀವು ತಲೆ ಎತ್ತಿ ನಡೀತೀರ. ಅರ್ಥ ಆಯ್ತಾ? ನಿಮ್ ಟೀಚರ್ಸ್ಗೆ ಯಾವತ್ತಿಗೆ ನೀವು ಗೌರವ ಕೊಟ್ಟು ತಲೆ ಬಗ್ಸಿ ನಡೀತೀರೋ, ನೆಕ್ಸ್ಟ್ 12 ವರ್ಷದಲ್ಲಿ ನೀವು ತಲೆ ಎತ್ತಿ ನಡೀತೀರಾ ಸಮಾಜದಲ್ಲಿ. ಅರ್ಥ ಮಾಡ್ಕೊಳ್ಳಿ. ನೀವು ಗುರುಗಳಿಗೆ ಏನಾದ್ರೂ ಇವಾಗ ತಲೆ ಎತ್ತಿದ್ದೀರಾ ಅಂದ್ರೆ ನೆಕ್ಸ್ಟ್ ನೀವು ತಲೆ ಬಗ್ಸ್ತೀರಾ 12 ವರ್ಷದಲ್ಲಿ ಆದ್ಮೇಲೆ. ಅರ್ಥ ಆಯ್ತಾ? ನಿಮ್ಮ ಟರ್ನಿಂಗ್ ಪಾಯಿಂಟ್ ಯಾವಾಗ ಹೇಳಿ? ದ್ವಿತೀಯ PUC ಅಥವಾ ಸೆಕೆಂಡ್ PUC, 12ನೇ ತರಗತಿ. ಅಲ್ಲಿವರೆಗೂ ನೀವು 100% ಗುರುಗಳು ಏನ್ ಹೇಳ್ತಾರೋ ಅದನ್ನ ಕೇಳಿದ್ರೆ 100% ನೀವು ಒಳ್ಳೆ ವಿದ್ಯಾರ್ಥಿಗಳಾಗ್ತೀರಾ. ಆದ್ರೂ ಒಂದೇ, ಗೌರ್ಮೆಂಟ್ ಸ್ಕೂಲ್ ಆದ್ರೂ ಒಂದೇ ಅಲ್ವಾ? ಏನಾದ್ರು ಚೇಂಜಸ್ ಇದೆಯಾ? ನೀವು ಯಾರು ಬೇಜಾರ್ ಮಾಡ್ಕೊಬೇಕಾಗಿಲ್ಲ. ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದೀರ ಅಂದ್ರೆ ದೇವರ ಅನುಗ್ರಹದಿಂದ ನೀವು ಇಲ್ಲಿ ಓದ್ತಾ ಇದ್ದೀರಾ. ನೀವು ಬೇಜಾರ್ ಮಾಡ್ಕೊಬೇಕಾಗಿಲ್ಲ. ನೀವು ಉಳಿತಾಯ ಮಾಡ್ಬೇಕಾಗಿರೋದು ಇಷ್ಟೇ. ನಿಮ್ ತಂದೆ ತಾಯಿಗೆ ಹೇಳಿ, ಪ್ರೈವೇಟ್ ಸ್ಕೂಲ್ ಹೋಗಿ ಎಷ್ಟು ಕಟ್ಟೋ ಬದಲು ನನ್ಗೆ 10,000 ನನ್ನ ಅಕೌಂಟ್ಗೆ ಹಾಕಿ, 10 ವರ್ಷ ಹಾಕಿ, 12 ವರ್ಷ ಹಾಕಿ, ಅದೇ ದುಡ್ಡನ್ನ ನಾನು ಅದ್ರಲ್ಲಿ ನೆಕ್ಸ್ಟ್ 12 ವರ್ಷ ಆದ್ಮೇಲೆ ನಾನು ಏನೋ ಒಂದು ಸಾಧನೆ ಮಾಡ್ತೀನಿ, ಅದಕ್ಕೆ ಯೂಸ್ ಆಗುತ್ತೆ. ಈಗ ಕೊಡೋದನ್ನ ಬಳಸ್ಕೊಳ್ಳಿ. 12 ವರ್ಷ ಆದ್ಮೇಲೆ ನಿಮ್ಗೆ ನಿಮ್ ತಂದೆ ತಾಯಿ ಸೇವ್ ಮಾಡಿರೋದನ್ನ ಯೂಸ್ ಮಾಡೋ ತರ ನಿಮ್ ತಂದೆ ತಾಯಿಗೆ ಬುದ್ಧಿ ಹೇಳಿ.